Soft Dettol protection और की खुशबू Dettol skin care. Great news! क्या सारे डायपर्स जल्दी होकर साइड से लीक करते हैं?
ಹಾಯ್ ಡಿಯರ್ಸ್, ಹೇಗಿದ್ದೀರಾ ಎಲ್ರು? ನಾನು ಚೆನ್ನಾಗಿದ್ದೀನಿ. ಇವತ್ತು ಫ್ರೆಶ್ ಲುಕ್ಕಲ್ಲಿ ಬಂದಿದ್ದೀನಲ್ವ, ಒಂದು ಫೋರ್ ಟು ಫೈವ್ ಡೇಸ್ ಆಯಿತು ಜ್ವರ ಬಂದುಬಿಟ್ಟು. ಇವತ್ತು ರಿಕವರಿ ಆಗಿ ನಾನು ವೀಡಿಯೋಸ್ ಶೂಟ್ ಮಾಡ್ತಾ ಇದ್ದೀನಿ. ಒಂದು ತ್ರೀ ಟು ಫೋರ್ ಡೇಸಲ್ಲಿ ಒಂದು ವೀಡಿಯೋಸ್ ನಿಮಗೆ ಬಂದಿರ್ಬೋದು, ರೀಚ್ ಆಗಿರ್ಬೋದು. ಕೇರಳದಲ್ಲಿ ಒಂದು ಅಧ್ಯಾಪಕಿ ಅತ್ತೆಗೆ ಮಾಡುವಂತಹ ಕಾಟ ಇದೆಯಲ್ವ, ಅದರ ಒಂದು ವೀಡಿಯೋಸ್, ಅದನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ.
ഓപ്പൺ ഷൂ വെച്ചിട്ട് ആ കാലെ ചവിട്ടി നഖം ഇളകിയിട്ടുണ്ട്. ആ പിന്നെ ക്രിസ്മസ് ട്രീയുടെ അടിവശത്തെ കമ്പി വെച്ചാണ് അവരെ അടിച്ചത്. അത് അവർ കയ്യെ തടഞ്ഞപ്പോഴാണ് കൈക്ക് മുറിവുണ്ട്.
ನೋಡಿದ್ರಲ್ವಾ ಡಿಯರ್ ಫ್ರೆಂಡ್ಸ್, ನೋಡಿದ್ರಲ್ವಾ, ವೀಡಿಯೋಸ್ ನೋಡಿರ್ಬೋದು. ಆ ಅಧ್ಯಾಪಕಿ ತನ್ನ ಅತ್ತೆಯನ್ನು ದೂಡಿ ಹಾಕೋ ಮುಂಚಿತವಾಗಿ ಅಲ್ಲಿ ಏನಾಗಿದೆ ಅಂತ ಒಂದು ಸಣ್ಣ ಒಂದು ವಿಜುವಲ್ ನೋಡಿ ಬರೋಣ.
Moisturizer जो रखे स्किन को सॉफ्ट Dettol protection और की खुशबू Dettol skin care. Great news! क्या सारे डायपर्स जल्दी होकर साइड से लीक करते हैं? Try
ಆ ಅತ್ತೆ ಹೆಸರು ಏಲಿಯಮ್ಮ ಅಂತ. ಅವರಿಗೆ ಇವಾಗ ಎಂಬತ್ತು ವರ್ಷ ಆಗಿರ್ಬೋದು ಮೇ ಬಿ. ಇಬ್ರು ಮಕ್ಕಳು, ಹಾಗೇನೆ ಅಧ್ಯಾಪಕಿ ಕೂಡ ಇದ್ರು, ಅವರ ಸೊಸೆ. ಈ ಅಧ್ಯಾಪಕಿ ಇಬ್ರು ಮಕ್ಕಳು ಇಬ್ರು ಮಕ್ಕಳು ಕಾರ್ಟೂನ್ ನೋಡ್ತಾ ಇತ್ತು. ಈ ಅಜ್ಜಿ ಏಲಿಯಮ್ಮ ಬಂದ್ಬಿಟ್ಟು ಅಲ್ಲಿ ಕೂತ್ಕೊಂಡ್ರು. ಅವಾಗ ಅಧ್ಯಾಪಕಿ ತನ್ನ ಮಕ್ಳ ಹತ್ರ ಹೇಳ್ತಾ ಇದೆ, ಹೋಗಿ ಅಜ್ಜಿಗೆ ಹೊಡೀರಿ ಅಂತ, ಅಜ್ಜಿಗೆ ಹೊಡಿ ಅಂತ. ಆ ಮಗು ಪಾಪ ಗೊತ್ತಿಲ್ಲದೆ ಬುದ್ಧಿ ಇಲ್ಲದೆ ಬಂದು ಅಮ್ಮ ಏನ್ ಹೇಳ್ತಾರೆ ಅದನ್ನೆಲ್ಲ ಮಕ್ಕಳು ಮಾಡೋದು, ಗೊತ್ತಿಲ್ಲದೆ ಬಂದು ಹೊಡೀತು, ಹೊಡೆದು ಹೋಯ್ತು. ನಂತರ ಅಲ್ಲಿ ಏನಾಗಿರೋದಂದ್ರೆ ತಾಯಿ ಹೋಗ್ತಾ ಇಲ್ಲ. ಸೊ ಅತ್ತೆ ಅಂದ್ರೆ ಒಂದು ತಾಯಿ ಸಮಾನ ಅಲ್ವಾ, ತಾಯಿ ಹೋಗ್ತಾ ಇಲ್ಲ. ಇವರು ದೂಡಿದ್ರು ಅಜ್ಜಿನ. ಆ ಒಂದು ಸಮಯದಲ್ಲಿ ನೀವು ನೋಡ್ಬೋದು ಈ ವಿಡಿಯೋ ಶೂಟ್ ಮಾಡಿದ್ದು ಯಾರು ಅಂತ. ತುಂಬಾ ಒಂದು ವಿವಾದಗಳು ಬಂದಿತ್ತು. ಈ ವಿಡಿಯೋ ಶೂಟ್ ಮಾಡಿದ್ದು ತನ್ನ ಸ್ವಂತ ಮಗನೇ ಶೂಟ್ ಮಾಡಿದ್ದು, ತಾಯಿ ಬೀಳುವಾಗ ಮಗ ಶೂಟ್ ಮಾಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದು, ಇಂತಹ ಮಕ್ಕಳು ಬೇಕಾ ಅಂತೆಲ್ಲ ಕೇಳಿ ತುಂಬಾ ವಿಡಿಯೋಸ್ ಬಂದಿತ್ತು. ನಾನು ಕೂಡ ಅದರಲ್ಲಿ ರಿಯಾಕ್ಟ್ ಮಾಡಬೇಕು ಅಂತೆಲ್ಲ ಇದ್ದೆ. ನಂತರ ಸತ್ಯಾವಸ್ಥೆ ಏನು ಅಂತ ಗೊತ್ತಾದ ನಂತರ ವಿಡಿಯೋ ಮಾಡೋಣ ಅಂತ ತಿಳ್ಕೊಂಡಿದ್ದು.
അവിടെ അവിടെ
ഞാൻ പോയി കിടക്കുക, അടി ഉണ്ടാക്കാൻ എനിക്ക് വയ്യ.
എന്തിനാ അടിക്കുന്നത്? നിങ്ങൾ നിങ്ങളുടെ വീട്ടിലല്ലേ ഇരിക്കുന്നത്?
വീട്ടിലല്ലേ വെള്ളം ഇട്ടത്.
ഇനിയിപ്പോ സ്റ്റേഷനിൽ പോകണം, പരാതി കൊടുക്കണം. അല്ലാതെ അമ്മ അവിടെ ഇരിക്കും, കസേര ഇരിക്കും.
വേണ്ട ചേച്ചി, വഴക്കുണ്ടാക്കണ്ട.
അവിടെ അവിടെ ഇരി, അവിടെ ഇരി.
ഞാനേ പെടുത്തേച്ച് വരട്ടെ.
ഉം, എന്നാ എടുത്ത് വെച്ചു.
ಆ ಒಂದು ಸಮಯದಲ್ಲಿ ಅಧ್ಯಾಪಕಿಯ ಗಂಡನ ಫ್ರೆಂಡ್ ಮನೆಗೆ ಬಂದಿದ್ರು. ಆ ಒಂದು ಸಮಯದಲ್ಲಿ ಈ ಒಂದು ಇನ್ಸಿಡೆಂಟ್ ಅಲ್ಲಿ ನಡೀತಾ ಇದೆ. ಅಂದ್ರೆ ಅಜ್ಜಿನ ದೂಡೋದು, ಹೊಡೆಯೋದು, ಅವರಿಗೆ ನಿರಂತರವಾಗಿ ಕಾಟ ಕೊಡೋದು ಅಜ್ಜಿಗೆ. ಯಾಕೆಂದ್ರೆ ಅಲ್ಲಿ ಅಲ್ಲಿಂದ ಹೋಗೋಕ್ಕೋಸ್ಕರ ಈ ರೀತಿ ಅಧ್ಯಾಪಕಿ ಮಾಡ್ತಾ ಇದ್ದಾರೆ. ಆ ಒಂದು ಸಮಯದಲ್ಲಿ ವಿಡಿಯೋ ಶೂಟ್ ಮಾಡುವಾಗ ಈ ಅಧ್ಯಾಪಕಿ ಏನ್ ಮಾಡಿದ್ರು, ಅವರ ಡ್ರೆಸ್ ಅನ್ನ ಮೇಲೆ ಎತ್ತಿ ತೋರಿಸಿದ್ರು. ಒಂದು ಒಂದು ಅಧ್ಯಾಪಕಿಯಾಗಿ ಒಂದು ಇಷ್ಟು ಚೀಪ್ ಸಮಾಜಕ್ಕೆ ಮೆಸೇಜ್ ಕೊಡ್ತಾ ಇದೆ ಅಂದ್ರೆ ನಂಬಿರುವಂತ ಸ್ಟೂಡೆಂಟ್ ಏನಾಗ್ಬೇಡ. ಅಧ್ಯಾಪಕಿ ಅನ್ನೋದು ದೇವರ ಸಮಾನ ಅಲ್ವಾ? ನಮ್ಗೆ ಪ್ರತಿಯೊಬ್ಬರಿಗೂ ಕೂಡ ಅಧ್ಯಾಪಕಿ ಎರಡನೇ ತಾಯಿಯಾಗಿರ್ತಾಳೆ. ದೇವ್ ಒಂದೊಂದು ವೇ ತೋರಿಸೋದ್ರಿಂದ ಒಬ್ಬೊಬ್ರು ಒಂದೊಂದು ಟ್ಯಾಲೆಂಟ್ ನಲ್ಲಿ ರೀಚ್ ಆಗಿರ್ತಾರೆ. ಅಂತಹ ಒಂದು ಅಧ್ಯಾಪಕಿನೇ ಇವರು ಈ ರೀತಿ ಬಿಹೇವಿಯರ್ ಮಾಡಿದ್ರು ಸ್ವಂತ ಹಿರಿಯರಲ್ಲಿ. ನಮ್ಗೆ ಬುದ್ಧಿವಾದ ಹೇಳುವಂತ ಅಧ್ಯಾಪಕಿ ಹಿರಿಯರಿಗೆ ಈ ರೀತಿ, ತನ್ನ ಮನೆಯಲ್ಲಿರುವಂತಹ ಹಿರಿಯರಿಗೆ ಈ ರೀತಿ ಕಾಟಗಳು ಕೊಟ್ರೆ ಇವರನ್ನ ನಂಬಿರುವಂತ ಸ್ಟೂಡೆಂಟ್ಸ್ನ ಅವಸ್ಥೆ ಏನು ನೀವೇ ಹೇಳಿ. ಇಂಥವರಿಗೆ ಸಮಾಜದಲ್ಲಿ ಅಧ್ಯಾಪಕಿಯಾಗಿ ಒಂದು ಕೆಲಸ ಕೊಡೋದು ವೇಸ್ಟ್ ಅನಿಸುತ್ತೆ. ಯಾಕೆಂದ್ರೆ ಅಧ್ಯಾಪಕಿಯಾಗಿ ತನ್ನ ಮಕ್ ಸ್ವಂತ ಮಕ್ಕಳ ಜೊತೆ ಹೇಳ್ತಾ ಇದ್ದಾರೆ ಅವರಿಗೆ ಹೋಗಿ ಹೊಡಿ ಅಂತ. ಫ್ರೆಂಡ್ಸ್, ಲೈಫಲ್ಲಿ ನಾವು ಫಸ್ಟ್ ರೆಸ್ಪೆಕ್ಟ್ ಕೊಡ್ಬೇಕಾಗಿರೋದು ಹಿರಿಯರಿಗೆ. ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಎಲ್ರಿಗೂ ಕೂಡ ಕೋಪ ಇರುತ್ತೆ. ಬಟ್ ಕ್ರೂರಿತನ ಅಂತೂ ಅಂದ್ರೆ ಅವರಿಗೆ ಕಾಟ, ಉಪದ್ರ, ಒಡೆಯೋದು, ಬಡಿಯೋದು ಈ ರೀತಿ ಅಂತೂ ಮಾಡೋಕೆ ನೋಡ್ಬೇಡಿ ಹೋಗ್ಬೇಡಿ. ಈ ರೀತಿ ಅಂತೂ ಮಾಡೋಕ್ಕೇನು ಹೋಗ್ಬಾರ್ದು. ಹಾಗೇನೆ ಈ ಒಂದು ಏಲಿಯಮ್ಮಗೆ ತುಂಬಾ ತುಂಬಾ ಉಪದ್ರ ಮಾಡಿದ್ದಾರೆ, ತುಂಬಾ ಹೊಡೆದಿದ್ದಾರೆ. ನನ್ಗದಂತೂ ಹೇಳೋಕ್ಕಾಗಲ್ಲ ಡಿಯರ್ಸ್, ಬೇಜಾರಾಗುತ್ತೆ. ಯಾಕೆಂದ್ರೆ ಇನ್ನೂ ಒಂದು ಜೀವಿಸಿದ್ರೆ ಒಂದು ಐದು ಆರು ವರ್ಷ ಜೀವಿಸ್ಬೋದು, ಅವರನ್ನ ಸಂತೋಷ ಪಡಿಸ್ಬೇಕಲ್ವಾ. ಇನ್ನು ನಾವು ತಿಳ್ಕೊಬೋದು ಗಂಡ ಏನು ಆ ಒಂದು ವಿಷಯದಲ್ಲೆಲ್ಲ ಇನ್ವಾಲ್ವ್ ಆಗ್ತಾ ಇಲ್ಲ ಅಂತ. ಈ ಅಧ್ಯಾಪಕಿಯ ಗಂಡ, ಈ ಅಧ್ಯಾಪಕ ಎಷ್ಟು ಕ್ರಿಮಿನಲ್ ಮೈಂಡ್ ಅಂದ್ರೆ, ಇವಾಗ ಎಲ್ರಿಗೂ ಗೊತ್ತಿದೆ ಒಂದು ಹೆಣ್ಣು ಕಂಪ್ಲೇಂಟ್ ಕೊಟ್ರೆ ಆ ಒಂದು ಗಂಡಸಿಗೆ ಒಂದು ಸಪೋರ್ಟ್ ಇರೋದಿಲ್ಲ ಅಂತ, ಎಸ್ಪೆಷಲಿ ಒಂದು ಹೆಣ್ಣಿನ ವಿಷಯದಲ್ಲಿ. ಈ ಅಧ್ಯಾಪಕಿ ಎಲ್ಲಾ ಒಂದು ಕ್ರಿಮಿನಲ್ ಮೈಂಡ್ ಮಾಡ್ಕೊಂಡು ತನ್ನ ಗಂಡ ಹೇಳಿರುವಂತ ಸಣ್ಣ ಸಣ್ಣ ವಿಷಯ, ಇವಾಗ ಒಂದು ಈವೆನ್ ನಮ್ಮ ಮನೆಯಲ್ಲಿ ಏನಾದ್ರು ಮಾತಾಡಿದ್ರೆ ಒಂದು ಮಾತು ಬರ್ಬೋದು ಹೋಗ್ಬೋದು, ಅಂತಹ ಒಂದು ಸಣ್ಣ ಸಣ್ಣ ಮಿಸ್ಟೇಕ್ಸ್ ಮಾತನ್ನ ರೆಕಾರ್ಡ್ ಮಾಡ್ಕೊಂಡಿಟ್ಟು ಅದನ್ನ ಗಂಡನಿಗೆ ಹೆದರ್ಸ್ತಾ ಇದ್ರು, ನಾನು ಕಂಪ್ಲೇಂಟ್ ಕೊಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ. ಆವಾಗ ಗಂಡ ಏನ್ ಗಂಡ ಏನಾದ ಅಂದ್ರೆ ಈ ಹೆಂಡತಿಯ ಕೈಯೊಳಗಾಗ್ಬಿಟ್ಟ. ಅತ್ತೆಯನ್ನ ದೂಡಿ ಹಾಕೋ ಎರಡು ದಿವಸ ಮುಂಚೆ ಇವರ ಮನೆಯಲ್ಲಿ ಒಂದು ಇನ್ಸಿಡೆಂಟ್ ನಡೆದಿದೆ. ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಅಂದ್ರೆ ಜಗಳಲ್ಲಾಗಿ ಮನೆ ಬಿಟ್ಟು ಹೋಗಿದ್ದಾರೆ. ಆ ಒಂದು ಸಮಯದಲ್ಲಿ ಅತ್ತೆಯನ್ನ ಕೂಡ ಈ ರೀತಿ ದ್ರೋಹ ಮಾಡ್ತಾ ಇದ್ದಿದ್ದು, ಒಡೆ ಒಡೆಯೋದು, ಬಡಿಯೋದು, ಫುಡ್ ಚೆನ್ನಾಗಿ ಕೊಡ್ತಾ ಇರ್ಲಿಲ್ಲ, ಈ ರೀತಿ ತುಂಬಾ ತುಂಬಾ ದ್ರೋಹ ಮಾಡ್ತಾ ಇದ್ರಂತೆ.
ಅಲ್ಲಿ ಅವರ ನೇಬರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಅದೇ ಒಂದು ಕಂಪ್ಲೇಂಟ್ ಹೇಳ್ತಾ ಇದ್ರು. ಇದನ್ನೆಲ್ಲ ಯಾಕೆ ಮಾಡಿದ್ದು ಗೊತ್ತಾ? ಇದು ಒಂದೇ ಒಂದು ಉದ್ದೇಶ ಅಂದ್ರೆ ಆಸ್ತಿ. ಈ ಈ ಅಜ್ಜಿ ಹೆಸರಲ್ಲಿ ಅಲ್ಲಲ್ಲಿ ಸ್ಥಳ ಇದೆ, ಈ ಅಜ್ಜಿ ಹೆಸರಲ್ಲಿ ಅಲ್ಲಲ್ಲಿ ಸೈಟ್ ಇದೆ, ಆ್ಯಂಡ್ ಇವರಿಗೊಂದು ಒಂದು ಕ್ರೋರ್ನಷ್ಟು ಆಸ್ತಿ ಇವರಲ್ಲಿ ಇದೆ ಈ ಅಜ್ಜಿಯಲ್ಲಿ. ಈ ಅಜ್ಜಿಯ ಆಸ್ತಿಯನ್ನ ಈ ಅಧ್ಯಾಪಕಿಯ ಹೆಸರಲ್ಲಿ ಮಾಡೋಕ್ಕೋಸ್ಕರ ಈ ರೀತಿ ಎಲ್ಲ ಆಟಗಳನ್ನ ಆಡೋದು. ಗೊತ್ತಾಯ್ತಾ ಡಿಯರ್ಸ್? ಒಂದು ಹಣಕ್ಕೋಸ್ಕರ, ಆಸ್ತಿಗೋಸ್ಕರ ಮನಸ್ಸಾಕ್ಷಿನೇ ಇಲ್ಲದ ಈ ಒಂದು ಸಮಾಜದಲ್ಲಿ ಹೇಗೆ ಜೀವಿಸಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಿಮ್ಗೆ ನಿಮ್ಮ ತಾಯಂದಿರಾಗದೇ ಇರ್ಬೋದು, ನಿಮ್ಮ ಅತ್ತೆಯರಾಗದೇ ಇರ್ಬೋದು, ನೀವು ಸಪ್ರೇಟ್ ಆಗಿರಿ, ಅವ್ರಿಗೆ ದ್ರೋಹ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ನೋಡೋಕ್ಕಾಗಿಲ್ಲ ಅಂದ್ರೆ ಬಿಟ್ಬಿಡಿ, ಬೇರೆಯವ್ರಿಗೆ ಯಾರಾದ್ರೂ ನೋಡ್ತಾರೆ, ಬಟ್ ಈ ರೀತಿ ಯಾವುದೇ ಕಾರಣಕ್ಕೂ ದ್ರೋಹ ಮಾಡೋಕೆ ಹೋಗ್ಬೇಡಿ. ಮೊದಲ ಕಾಲದಲ್ಲಿ ಈ ರೀತಿ ಆಗ್ತಾ ಇತ್ತ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಎಷ್ಟೋ ಕೇಸ್ ಇದೆ. ನನ್ನ ಅಜ್ಜ ನನ್ಗೆ ಹೇಳ್ತಾ ಇದ್ರು, ಎಷ್ಟೋ ತಾಯಂದಿರನ್ನ ಕಾಡಿನಲ್ಲಿ ಬಿಟ್ಟು ಹೋಗೋದು, ಎಷ್ಟೋ ಬುದ್ಧಿಲ್ಲದ ಮಕ್ಕಳನ್ನ ಕಾಡಿನಲ್ಲಿ ಬಿಟ್ಟು ಹೋಗೋದಂತ. ಬಟ್ ಅವರನ್ನೆಲ್ಲ ಯಾರು, ಅವರ ಅಪ್ಪ ಯಾರು, ಅಮ್ಮ ಯಾರು, ಯಾರಿಗೂ ಕೂಡ ಐಡೆಂಟಿಫೈ ಮಾಡೋಕ್ಕಾಗ್ತಾ ಇರಲಿಲ್ಲ ಒಂದು ಕಾಡಿನಲ್ಲಿ ಬಿಟ್ಟೋದ್ರೆ. ಬಟ್ ಇವಾಗಿನ ಜನ್ರೇಷನ್ ಅಂತೂ ತುಂಬಾ ಚೇಂಜ್ ಆಗಿದೆ. ಒಂದು ಮನೆಯಲ್ಲಿ ಏನು ನಡೀತಾ ಇದೆ, ಒಂದು ಒಂದು ಕೆಲಸದ ಸ್ಥಳದಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಜಸ್ಟ್ ಒಂದು ಮೊಬೈಲ್ನ ಕ್ಯಾಮರಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಎಲ್ಲಾ ವಿಷಯ ನಮಗೆ ಹೋಗಿ ತಿಳ್ಕೊಬೇಕು ಅಂತಿಲ್ಲ, ಮನೆಯಲ್ಲಿ ಇದ್ಕೊಂಡೇ ತಿಳಿಬಹುದು. socialmedia ಒಂದೊಂದು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸೋದು ಗುಡ್ ಅನಿಸುತ್ತೆ. ತಾಯಿ ಆಗಿರ್ಬೋದು, ನಿಮಗೆ ಹೆಂಡತಿನೇ ಮುಖ್ಯ ಆಗಿರ್ಬೋದು ಅಥವಾ ಗಂಡನೇ ಮುಖ್ಯ ಆಗಿರ್ಬೋದು, ಗಂಡನಿಗೆ ತಾಯಿ ಬೇಡ, ಹೆಂಡತಿಗೆ ತಾಯಿ ಬೇಡ ಅಂತಲ್ಲ, ಆ ರೀತಿ ಎಲ್ಲ ತುಂಬ ತುಂಬ ಪ್ರಾಬ್ಲಮ್ಸ್ ಎಲ್ಲರ ಮನೆಯಲ್ಲಿ ನಡೆಯುವಂಥದ್ದು. ಒಬ್ಬರಿಗೆ ಇನ್ನೊಬ್ಬರ ಮುಖ ನೋಡೋಕ್ಕಾಗಲ್ಲ, ಅಕ್ಕ ತಂಗಿಗೆ ಮುಖ ನೋಡೋಕ್ಕಾಗಲ್ಲ, ಅಪ್ಪ ಮಗನಿಗೆ ಮುಖ ನೋಡೋಕ್ಕಾಗಲ್ಲ, ಅಂಥದ್ದೆಲ್ಲ ಸಿಚುವೇಶನ್ಸ್ ಎಲ್ಲ ಮನೆಯಲ್ಲಿ ನಡೀಬೋದು, ಇಲ್ಲ ಅಂತೆಲ್ಲ. ಇವತ್ತಿನ ಜನ್ರೇಷನ್ನೇ ಪ್ರೀತಿ ಇಲ್ಲದಂಥ ಜನ್ರೇಷನ್ ಆಗಿದೆ. ಅಪ್ಪ ಮಕ್ಕಳು, ತಾಯಿ ಮಗ, ಹಾಗೆ ಒಂದು ಪ್ರೀತಿಯ ಕುಟುಂಬ ನೋಡೋ ಇವಾಗಿನ ಜನ್ರೇಷನಲ್ಲಿ ಪ್ರೀತಿಯ ಕುಟುಂಬವನ್ನು ನೋಡೋದು ತುಂಬ ರೇರ್ ಇರುತ್ತೆ. ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಆ ಒಂದು ಕುಟುಂಬದಲ್ಲಿ ಇದ್ದೇ ಇರುತ್ತೆ. ಬಟ್ ನಿಮ್ಮ ಫ್ಯಾಮಿಲಿಯಲ್ಲಿ ಈ ರೀತಿ ಪ್ರಾಬ್ಲಮ್ಸ್ ಎಲ್ಲ ಆಗೋದಾದರೆ ದಯವಿಟ್ಟು ನೀವು ಸಪ್ರೇಟ್ ಆಗಿರಿ. ಯಾವುದೇ ಕಾರಣಕ್ಕೂ ನಿಮಗೆ ಆಗಲ್ಲ ಅಂದರೆ ಅವರನ್ನು ನೀವು ದ್ರೋಹಿಸಬೇಡಿ, ನೀವು ಕೂಡ ಅವರನ್ನು ದ್ರೋಹಿಸೋಕೆ ಹೋಗಬೇಡಿ. ಒಂದು ಹಾವಿನ ದೋಷ ನೂರು ವರ್ಷ ಆಗಿದ್ರೆ ಹಿರಿಯರ ಶಾಪ ಸಾವಿರ ವರ್ಷ ಕೂಡ ಇರುತ್ತೆ. ನಮ್ಗಲ್ಲ, ನಮ್ಮ ಮಕ್ಕಳ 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 ಕಾಲಕ್ಕಂತ ಆ ಶಾಪ ತಟ್ಟದೇ ಇರೋದಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಿರಿಯರಿಗಂತೂ ಈ ರೀತಿ ಮಾಡೋಕೆ ಹೋಗಬೇಡಿ. ನಿಮ್ಗೆ ಆಗಿಲ್ಲ ಅಂದರೆ ಅವರನ್ನು ಸಪ್ರೇಟಾಗಿ ಇರಿಸಿ, ಅವರಿಗೆ ಬೇಕಾಗುವಂಥ ಖರ್ಚುಗಳನ್ನು ಕೊಡಿ. ತಾಯಿ ಅಂದರೆ ಒಂದು ಸ್ಪೆಷಲ್, ಎಷ್ಟೇ ನಮಗೆ ಬೈಬೋದು, ನಾವೆಷ್ಟೇ ಅವರಿಗೆ ಬೈಬೋದು. ಅನಿಸಿಕೆ ಏನು ಈ ಒಂದು ವಿಡಿಯೋಸ್ ನೋಡಿ ನಿಮ್ಮ ಮನಸ್ಸಿಗೆ ಏನು ಅನಿಸ್ತು, ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸೋಕ್ಕಂತೂ ಮರೆಯದಿರ್ಬೋಕೆ.